ಸಮರ್ಥ ಸದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳವರ ದಿವ್ಯ ಚರಣಾರವಿಂದಗಳನ್ನು ಹೃನ್ಮಂದಿರದಲ್ಲಿ ಸ್ಮರಿಸಿಕೊಂಡು, ತರುಣ ವಯಸ್ಸಿನಲ್ಲಿ ಅಷ್ಟಮದಂಗಳ ಮೆಟ್ಟಿ ತಾ ಮುರಿದ, ಕರುಣ ವಿಜಯವೇ ಕಲಿತನ ಎಂದು ಗೆದ್ದು ತೋರಿಸಿದ, ವಿರತಿವಂತನಾಗಿ ವಿಷಯ ದೂರ ಮಾಡಿ ಮಹಾತ್ಯಾಗಿಯಾದ, ಶರೀರಕ್ಕೆ ಬಂದ ಕಷ್ಟ ನಷ್ಟಗಳ ಸಹನಶೀಲನಾದ ಅಂಥೇಳಿ ಸಿದ್ಧಾರೂಢರನ್ನ ಕುರಿತು ಬಹಳ ಸುಂದರವಾಗಿ ಹಾಡಿ ಹೊಗಳಿದರು. ಸಿದ್ಧಾರೂಢಪ್ಪನವರು ಅದೆಂತಹ ಜ್ಞಾನಿಗಳು, ಅದೆಂತಹ ಮಹಿಮಾ ಪುರುಷರಂತ. ಅವರು ಶರೀರಕ್ಕೆ ಏನು ಕಷ್ಟ ಬಂದ್ರೂ ಸಹಿತ ತಮ್ಮ ಆತ್ಮ ಸಂತೋಷವನ್ನು ಮರೀಲಿಲ್ಲ, ತಮ್ಮ ಸ್ಥಿತಪ್ರಜ್ಞ ಸ್ಥಿತಿಯನ್ನು ಬಿಟ್ಟು ಹೊರಗೆ ಬರಲಿಲ್ಲ. ಹಂಗಂದ್ರೆ ಶರೀರ ನೋಯ್ತಿರ್ಕಿಲ್ಲೇನ, ತೊಂದರೆ ಆಕ್ಕಿರ್ಕಿಲ್ಲೇನ, ಎಲ್ಲ ಆಕ್ಕಿತ್ತು. ಆದ್ರೆ ನಾಮಸ್ಮರಣೆಯ ಬಲದಿಂದ ಅದನ್ನು ಅವ್ರು ಏನು ಮಾಡ್ತಿದ್ರಂತಂದ್ರೆ ಕುಗ್ಗಿಸ್ತಿದ್ರು ನೋಡ್ರಿ, ಅನುಭವಿಸ್ತಿದ್ರು ಅದನ್ನು. ಇದು ನನಗೆ ಬಂದಂಥ ಆನಂದನ ಅಂತ ಹೇಳ್ಕಾರ ದುಃಖವನ್ನು ಸಹಿತ ಆನಂದಿಸಿ ಅನುಭವಿಸಿದಂಥ ಪುಣ್ಯಾತ್ಮರು ಸಿದ್ಧಾರೂಢಪ್ಪಗಳು ನೋಡ್ರಿ. ಸಮತೆ ಹೊಂದಿದ ಮನಕ್ಕೆ ಜಗದೊಳೇಕ ವಸ್ತುವು ಕಾಣ್ಬುದು, ಬ್ರಹ್ಮವೇ ತಾನವಿಕ್ಯ ತತ್ವದಿ ಸರ್ವಭಾವದೊಳಿರುವುದು. ಇಂತಹ ಸಚ್ಚಿತ್ಪೂರ್ಣ ಸುಖಮಯ ತನುವು ಸಿದ್ಧಗುರುವಿನದು. ಸಂತಸದಲ್ಲಿರುವವನನ್ನು ಭಜಿಸಿದೊಡೇಕ ರೂಪವು ತಿಳಿಯುವುದು ಅಂತ ಹೇಳ್ಯಾರ. ಸಿದ್ಧಾರೂಢಪ್ಪವ್ರ ಕುರಿತು ಅವರ ಚರಿತ್ರದೊಳಗೆ ಹೇಳ್ತಾರೆ. ಸಮತೆಯನ್ನು ಹೊಂದಿದಂಥ ಮಹಾತ್ಮನ ಮನಸ್ಸಿಗೆ ಎಲ್ಲ ಒಂದೇ ಆಗಿ ಕಾಣ್ತೈತೆ ಅಂತ ನೋಡ್ರಿ. ದುಃಖನೂ ಒಂದೇ ಥರ ಕಾಣ್ತೈತೆ ಅಂತ, ಸುಖನೂ ಒಂದೇ ಥರ ಕಾಣಿಸ್ತೈತೆ ಅಂತ. ಬಂಗಾರದ ಕಿರೀಟವನ್ನು ಮಾಡ್ಕೊಂಡು ಬಂದು ಭಕ್ತರು ಸಿದ್ಧಾರೂಢರ ತಲೆ ಮೇಲೆ ಇಟ್ಟರು, ಮಹಾಪೂಜಾ ಮಾಡಿದರು. ಸಿದ್ಧಾರೂಢರನ್ನ ಕೇಳಿದರು, ಯಪ್ಪ, ಈ ಬಂಗಾರದ ಕಿರೀಟವನ್ನು ನಿಮ್ಮ ತಲೆ ಮೇಲೆ ಇಟ್ಟಾಗ ನಿಮಗೆ ಹೆಂಗೆ ಅನಸಾಕತ್ತೈತ್ರಿ ಅಪ್ಪ ಅಂತ ಕೇಳಿದ್ರು ಭಕ್ತರು. ಸಿದ್ಧಾರೂಢರಂದರು, ಬೆಂಕಿ ತಲೆ ಮೇಲೆ ಹೆಂಗೆ ಇಟ್ಟಾಗ ಹೆಂಗೆ ಅನ್ಸಿತ್ತಲ್ಲ ಹಂಗೆ ಅನ್ಸಾಕತ್ತೈತೆ ನೋಡಪ್ಪ ಅಂತ ಹೇಳಿದ್ರಂತ ನೋಡ್ರಿ. ಅಂದ್ರೆ ಬೆಂಕಿ ತಲೆ ಮೇಲೆ ಇಟ್ಟಂಥ ಅನುಭವವನ್ನು ಬಂಗಾರದ ಕಿರೀಟ ಇಟ್ಟಾಗ ಅನುಭವಿಸಿದ್ರಂದ್ರೆ ಬಂಗಾರಕ್ಕೆ ಬೆಂಕಿಗೆ ಯಾವ ಭೇದನೂ ಸಹಿತ ಅವರಿಗೆ ಕಾಣಲಿಲ್ಲ. ಹಂಗೆ ತಮಗೆ ಬರುವಂಥ ಸುಖಗಳನ್ನು ಮತ್ತು ದುಃಖಗಳನ್ನು ಸಮಾನವಾಗಿ ನೋಡೋದು, ನಿಂದಕರನ್ನು ಮತ್ತು ವಂದಕರನ್ನು ಸಮಾನವಾಗಿ ನೋಡೋದು, ಅವರೊಳಗೆ ಯಾವ ಭೇದನೂ ಮಾಡೋಂಗಿಲ್ಲ. ಎಲ್ಲವೂ ಬ್ರಹ್ಮರೂಪನ ಇದ್ದಾಗ ಒಳ್ಳೆಯದು ಕೆಟ್ಟದ್ದು, ಸುಖ ದುಃಖ, ಹೂವು ಮುಳ್ಳು ಈ ಭಾವನೆನ ಉಳಿಯುವುದಿಲ್ಲ. ಹೂವನ್ನು ಯಾವ ರೀತಿ ಸ್ವೀಕಾರ ಮಾಡಿದ್ವೋ ಅದೇ ರೀತಿ ಮುಳ್ಳನ್ನು ಸಹಿತ ಸ್ವೀಕಾರ ಮಾಡಬೇಕು ಅನ್ನೋದನ್ನು ಈ ತತ್ವದ ನಿಜವಾದಂಥ ಅರ್ಥ. ಅದ ಪ್ರಕಾರವಾಗಿ ಸಿದ್ಧಾರೂಢರು ನಡ್ಕೊಂಡು ತೋರಿಸಿದ್ರು ನೋಡ್ರಿ. ಅವರ ಶರೀರಕ್ಕೆ ಎಷ್ಟು ತೊಂದರೆ ಬಂದರೂ, ಎಷ್ಟು ಕಷ್ಟ ಬಂದ್ರೂ ಸಹಿತ ಅವರು ಒಂದು ದಿನಾನೂ ಸಹಿತ ಆ ಒಂದು ಮನಸ್ಸನ್ನು ಬದಲಿ ಮಾಡ್ಕೊಳ್ಳಿಲ್ಲ. ಕಷ್ಟ ಕೊಟ್ರಪ್ಪ ಅಂಥೇಳಿ ದುಃಖ ಪಟ್ಕೊಳ್ಳಿಲ್ಲ, ಮತ್ತು ನನಗೆ ಆನಂದ ಕೊಟ್ರಪ್ಪ ಅಂಥೇಳಿ ಸಂತೋಷನೂ ಪಟ್ಕೊಳ್ಳಿಲ್ಲ. ಕಷ್ಟ ಸುಖ ಎರಡೂ ಒಂದಾಗಿ ಕಂಡುಬಿಟ್ಟು ಸಿದ್ಧಾರೂಢರಿಗೆ. ನಮಗೆ ಆ ಮಟ್ಟಕ್ಕೆ ಹೋಗೋಕ್ಕಾಗದಿದ್ರೂ ಸಹಿತ ಸ್ವಲ್ಪರೇ ನಾವು ಪರಿವರ್ತನೆ ಮಾಡ್ಕೊಳ್ಬಹುದು. ಯಪ್ಪ, ಇದು ನಿಂದ ಪ್ರಸಾದ, ನಿನ್ನ ಆಶೀರ್ವಾದ ಇರಲಿ, ಇಷ್ಟ ತಿಳ್ಕೊಳಕರಿ ನಾವು ಪ್ರಯತ್ನ ಮಾಡಿದ್ವಪ್ಪ ಅಂದ್ರೆ, ಒಂದು ಹೆಜ್ಜೆ ನಾವು ಮುಂದಿಟ್ಟಿವಪ್ಪ ಅಂದ್ರೆ ಸಿದ್ಧಾರೂಢಪ್ಪ ನಮ್ಮನ್ನು 4 ಹೆಜ್ಜೆ ಮ್ಯಾಲೆ ಕರ್ಕೋತಾನೆ. ಒಂದು ಹೆಜ್ಜೆ ಅವನ ಕಡೆ ಇಡ್ಬೇಕ್ರಿ. ಹೆಂಗೆ ಇಡೋದಪ್ಪ ಅಂದ್ರೆ ಅವನು ಹೇಳ್ದಂಗೆ ನಡ್ಕೊಂಡ ಸುಖ ದುಃಖಗಳು ಬಂದಾಗ ಸಮಾನವಾಗಿ ಅನುಭವಿಸೋದು. ಆತಪ್ಪ ನಿನ್ನ ಕರುಣೆನ, ಸುಖ ಬಂತ ಅದು ನಿನ್ನ ಕರುಣೆ, ದುಃಖ ಬಂತ ಅದು ನಿನ್ನ ಕರುಣೆ, ಹಿಂಗೆ ನಡ್ಕೋತ ಹೋಗೋದೈತ್ಲ, ಇದು ನಮ್ಮ ಸಾಧನೆಯ ಒಂದು ಸೋಪಾನವಾಗತೈತಿ, ಮೆಟ್ಲಾಕೈತಿ. ಸಿದ್ಧಾರೂಢರು ಸಂಚಾರ ಮಾಡ್ಕೋತ ಮಾಡ್ಕೋತ ವಿಜಯಪುರ ಊರಿಗೆ ಬರ್ತಾರೆ, ವಿಜಯಪುರಕ್ಕೆ ಬರ್ತಾರೆ. ಅಲ್ಲಿ ಭಾಳ ಬಿಸಿಲು. ಆ ಬಿಸಿಲಿನೊಳಗೆ ಎಲ್ಲರ ಮನೆ ಮುಂದೆ ಬಿಸಿಲು ಗುದ್ರಿ ಕಾಣ್ತಿದ್ವು ಅಂತ ನೋಡ್ರಿ. ಮಳೆ ಎಂಬುದು ಇಲ್ಲಿ ಮರೀಚಿಕೆಯಾಗಿ ನಿಂತೈತಲ್ಲಪ್ಪ ಅಂತ ಹೇಳ್ಕಾರ ಮನಸ್ಸಿನೊಳಗೆ ಅಂದ. ಒಬ್ಬ ಶ್ರೀಮಂತನ ಮನೆ ಇತ್ತು. ಅವನ ಮನೆ ಕಟ್ಟಿ ಮೇಲೆ ಹೋಗಿ ಸಿದ್ಧಾರೂಢರು ಕುಂತರು. ಬಿಸಿಲಿನಿಂದ ಬಸವಳಿದಿದ್ರು ಅವರು ಸಿದ್ಧಾರೂಢರು. ಆವಾಗ ಆ ಮನೆ ಯಜಮಾನ ಹೊರಗೆ ಬಂದ ಸಿದ್ಧಾರೂಢರನ್ನು ನೋಡಿದ. ನೋಡಿ, ಮೊದಲ ಬ್ಯಾಸಿಗೆ ಎಲ್ಲರೂ ಗುಳೆ ಹೋಗಿದಾರ, ದುಡ್ಡು ಕೊಡ್ತೇವಂದ್ರೆ ಕೆಲಸ ಮಾಡೋರು ಸಿಗೋದಿಲ್ಲ ಅಂತ ಅದ್ರೊಳಗೆ ಒಂದು ಬಿಟ್ಟಿ ಆಳ ಸಿಕ್ತು ನನಗೆ ಅಂತ ಹೇಳ್ಕಾರ ಒಂದು ವಿಚಾರ ಮಾಡಿದ. ಏನಂದ್ರೆ ಒಂದು ಅರ್ಧ ರೊಟ್ಟಿ ತಿನ್ನಾಕ ಕೊಟ್ಟ. ಇವನೇನು ಮಾಡೋಣ ಅಂದ್ರೆ ನಮ್ಮ ಮನೆ ಕೆಲಸ ಮಾಡಿಸ್ಕೊಳ್ಳೋಣ ಅಂತೇಳಿ ತಿಳಿದ. ಅವೇನು ಮಾಡ್ತಾನೆ, ಏನಪ್ಪ ನಮ್ಮ ಮನೆ ಒಳಗೆ ಕೆಲಸಕ್ಕಿರ್ತೀಯೇನೋ ಅಂತ ಕೇಳಿದ. ಯಾವಾಗ ಕೇಳಿದ ಗೊತ್ತೇನ್ರಿ, ಅರ್ಧ ರೊಟ್ಟಿ ಕೊಟ್ಟ. ಸಿದ್ಧಾರೂಢಪ್ಪಗಳು ತಿನ್ಕೋಂತನ ಇದ್ದರು. ಒಂದು ಅರ್ಧ ರೊಟ್ಟಿ ಎಷ್ಟೊತ್ತು ರೀ, 5 ನಿಮಿಷನಾಗ ತಿಂದರು. ಏನೋ ನಮ್ಮ ಮನೆ ಕೆಲಸ ಮಾಡ್ಕೊತ ಇರ್ತೀನ ಇಲ್ಲೇ ಅಂತ ಕೇಳಿದ. ಆವಾಗ ಸಿದ್ಧಾರೂಢರು ನಾ ಇರೋದಿಲ್ಲ ಅಂತೇಳಿ ಕರ್ಗೋನ ಅಲ್ಲಾಡಿಸಿ ಹೇಳಿದ್ರಂತ ನೋಡ್ರಿ. ಆವಾಗ ಅರ್ಧ ರೊಟ್ಟಿ ನಂದು ವ್ಯರ್ಥ ಆಗಿ ಹೋತಲ್ಲ ಅಂತ ಹೇಳ್ಕಾರ ವಿಚಾರ ಮಾಡಿ ಶ್ರೀಮಂತ, ಹಂಗಾರ ರೊಟ್ಟಿ ತಿಂದು ಸಗಣಿ ರಾಶಿ ಎಲ್ಲ ಆ ತಿಪ್ಪಿಗೆ ಚೆಲ್ಲ, ರೊಟ್ಟಿ ಬಿಟ್ಟಿ ಸಿಗ್ತಾವನ ನಿನಗೆ, ದಗದ ಮಾಡೋದು ಬೇಡ, ರೊಟ್ಟಿರೇ ಬೇಕು ಅಂದರೆ ಹೆಂಗೋ ಹುಚ್ಚ, ಆ ಸಗಣಿ ಹೋದೆಲ್ಲ ಅಡ್ಯಾಗ ತಿಪ್ಪ್ಯಾಗ ಚೆಲ್ಲ ಅಂತಂದ. ಸಿದ್ಧಾರೂಢರು ಹ್ಞೂ ಅಂಥೇಳಿ ಅಲ್ಲಿದ್ದಂತಹ ಸಗಣಿ ರಾಶಿಯನ್ನು ಒಯ್ದು ತಿಪ್ಪಿ ಒಳಗೆ ಚೆಲ್ಲಿದ್ರು ನೋಡ್ರಿ. ಅವತಾರಿ ಪುರುಷರನ್ನ ಇದ್ರೂ ಸಹಿತ ಅರ್ಧ ರೊಟ್ಟಿ ಕೊಟ್ಟಕಾರ ಇಷ್ಟೆಲ್ಲ ಮಾತಾಡಿದ್ರು ಸಹಿತ ಸಂತೋಷದಿಂದ ಸಗಣಿ ಹೊತ್ರ ಸಿದ್ಧಾರೂಢರು ಅಂದಮೇಲೆ ಅದು ಎಂತಹ ಪುಣ್ಯ ಪುರುಷರಿರಬಹುದು ನಮ್ಮಪ್ಪ ಸಿದ್ಧಾರೂಢಪ್ಪ ಅಂತ. ಆವಾಗ ಒಂದು ಪ್ರಸಂಗ ನೆನಪು ಬರ್ತೈತ್ರಿ. ಗಾಡಿಗೆ ಮಹಾರಾಜರು ಅಂತ ಹೇಳ್ಕಾರ ಮಹಾರಾಷ್ಟ್ರದೊಳಗೊಬ್ಬ ಪುಣ್ಯಾತ್ಮರು. ಗಾಡಿಗೆ ಮಹಾರಾಜರದ್ದು ಏನಾಗಿತ್ತಂದ್ರೆ, ಒಂದು ಊರಾಗ ಪ್ರವಚನ ಇತ್ತು. ಸಾಯಂಕಾಲ ಬಹಳ ಮಂದಿ ಕೂಡ್ತಿದ್ರು.
ಅವರು ಗೊತ್ತಿಲ್ಲದಂಗನ ಮಾರುವೇಷದಿಂದ ಆ ಊರಾಗ ಭಿಕ್ಷಾ ಬೇಡಕ್ಕೆ ಬಂದುಬಿಟ್ರು. ಅಲ್ಲಿ ಒಬ್ಬರು ಶ್ರೀಮಂತರು ಭಾಳ ಜಿಪುಣರಿದ್ದರು ಅವರು. ಆವಾಗ ಭಿಕ್ಷಾಂದೇಹಿ ಅಂದರು ಗಾಡ್ಗೆ ಮಹಾರಾಜರು. ಆ ಹೆಣ್ಮಗಳು ಏನು ಮಾಡಿದ್ಲಂದ್ರೆ, ನಿನಗೊಂದು ರೊಟ್ಟಿ ಕೊಡ್ತೀನಿ, ನಮ್ಮ ಹಿತ್ತಲ್ದಾಗಿಂದ ಸಗಣಿ ಹೊತ್ತ ತಿಪ್ಪಿಗೆ ಹಾಕ್ಬೇಕಂದಳಾಕಿ. ಆತಂದ್ರೆ ಅವ್ರು ಗಾಡಿಗೆ ಮಹಾರಾಜರು ಇವರು ಅಂತಕ್ಕಿ ಗೊತ್ತಿಲ್ಲ. ಒಂದು ರೊಟ್ಟಿ ಕೊಟ್ಲು, ತಂಗಳ ರೊಟ್ಟಿ. ಎರಡು ಆಳಿನ ಕೆಲಸ ಮಾಡಿಸ್ಕೊಂಡ್ಲು. ಕೆಲಸ ಮಾಡಿ ಕೈಕಾಲು ತೊಳ್ಕೊಂಡು ಗಾಡಿಗೆ ಮಹಾರಾಜರು ಹೋಗಿಬಿಟ್ರು. ಸಾಯಂಕಾಲ ಪ್ರವಚನಕ್ಕೆ ಹೋಗು ನಡಿ ಅಂತ ಹೇಳಿಕರ ಆ ಶ್ರೀಮಂತಳ ಗಂಡಕಿನ ಕರ್ಕೊಂಡು ಹೋದ. ಯಾವಾಗ ವ್ಯಾಸಪೀಠದ ಮೇಲೆ ಕುಳಿತಂಥ ಗಾಡಿಗೆ ಮಹಾರಾಜರನ್ನು ನೋಡಿದಳು, ಕಣ್ಣೀರು ಸುರಿಸಾಕತ್ಲು. ಯಾವ ಮಹಾತ್ಮನ ಒಂದು ಅಮೃತವಾಣಿಯನ್ನು ಕೇಳಿ ಉದ್ಧಾರ ಆಗ್ಬೇಕಂಥೇಳಿ ಪ್ರದೇಶದ ಜನರೆಲ್ಲರೂ ಸಹಿತ ಹಾತೊರಿತಾರೆ. ಅಂತಹ ಪುಣ್ಯಾತ್ಮ ನಮ್ಮ ಮನೆಗೆ ಭಿಕ್ಷಕ್ಕೆ ಬಂದಾಗ ಒಂದು ತಂಗಳ ರೊಟ್ಟಿ ಕೆಟ್ಟ ಎರಡು ಆಳಿನ ಕೆಲಸ ಮಾಡಿ ಸಗಣಿ ಹೊರಸಿನಲ್ಪ ಅಂಥೇಳಿ ದುಃಖ ಪಟ್ಕೋತಿದ್ಲು. ಅಷ್ಟಾದ್ರೂ ಸಹಿತ ಗಾಡಿಗೆ ಮಹಾರಾಜರು ಆಕೆಗೆ ಆಶೀರ್ವಾದನ ಮಾಡಿದರೆ ಹೊರತಾಗಿ, ನೀ ಮಾಡಿದ ನಿನ್ನ ಮನಸ್ಸಿನಾಗ ಇರಲಿ ಮಗಳ, ಮಂದಿ ಮುಂದೆ ಹೇಳಬೇಡ ಅಂದಿದ್ರಂತ ನೋಡ್ರಿ. ಹೆಂಗಿರ್ತಾರೆ ಮಹಾತ್ಮರಂತ ಸ್ವಲ್ಪ ಹೇಳಬೇಕಾಗಿತ್ತಷ್ಟೆ. ಅರ್ಧ ರೊಟ್ಟಿ ಕೊಟ್ಟಕಾರ ಸಗಣಿ ಒಗಿಸ್ಕೊಂಡ್ರಿ ಸಿದ್ಧಾರೂಢರ ಕಡೆಯಿಂದ ನಾವು. ಆಮೇಲೆ ಮುಂದೆ ಸಿದ್ಧಾರೂಢರು ಮತ್ತೊಂದು ಬೇರೆ ಓಣಿಗೆ ಹೊಂಡ್ರಪ್ಪ. ಅಲ್ಲಿ ಹೋಗಿ ಮತ್ತೊಂದು ಕಟ್ಟಿ ಮೇಲೆ ಕುಂತರು. ಅಲ್ಲಿ ಒಬ್ಬ ಹಂಗೆ ಅಂದ, ಒಂದು ಬಿಟ್ಟಿ ಆಳ ಸಿಕ್ತು ನಿಂತಂತೆ ಅಂದವ. ಅವಾಗ ಹೊಟ್ಟೆ ಹಸತೇನೋ ನಿನಗಂತಂದ. ಹ್ಞೂ ಅಂದ್ರೆ ಸಿದ್ಧಾರೂಢರು, ತಗೋ ತಿನ್ನಂತ ಹೇಳ್ಕಾರ ಒಂದಿಷ್ಟು ರೊಟ್ಟಿ ಕೊಟ್ಟ ಸಿದ್ಧಾರೂಢರಿಗೆ. ತಿಂದು ಮುಗಿಸಿ ಇಲ್ಲಿಯೂ ಅದ ಲೆಕ್ಕ ಮಾಡಿ ಮುಂದೆ ತಾಸ್ಬಾವಾಡಿ ಅನ್ನುವಂಥ ಪ್ರದೇಶಕ್ಕೆ ಹೋದರು. ಅಲ್ಲಿ ಇದ್ದಂಥ ಒಬ್ಬವ ಮನುಷ್ಯನೊಳಗೆ ವಿಚಾರ ಮಾಡಿದ, ಏನಂದ್ರೆ, ಯಾರಪ್ಪ ನೀ, ಊಟ ಆಗೈತಿಲ್ಲೋ ಅಂತ ಕೇಳಿದ. ಮತ್ತು ಸಿದ್ಧಾರೂಢರಂದರು, ಇಲ್ಲ ಅಂದ್ರೆ ಅವರು. ಮನುಷ್ಯನ ಕಪಟ ಗುಣ ಹೆಂಗೈತೆ ನೋಡ್ರಿ. ಪಾಪ ಬಾ ಮನೆಗೆ ಹೋಗೋಣ, ಊಟ ಮಾಡಿವಿ ಅಂತಂತ ಹೇಳ್ಕರ ಅವ ಕರ್ಕೊಂಡು ಹೋದ ಸಿದ್ಧಾರೂಢರನ್ನ. ಆಮೇಲೆ ಕರ್ಕೊಂಡು ಹೊಂಟಿದ್ದ ಕರೆ ಸಿದ್ಧಾರೂಢರಿಗೆ ಗೊತ್ತಾಗೈತಿ ಇವನ ಮನುಷ್ಯನಾಗ ಏನೈತೆ ಅಂತ ಹೇಳ್ಕಾರ. ವಿಜಯಪುರದಲ್ಲಿ ನಡೆದಂಥ ಘಟನೆ.
ಅವ್ರಿಗೆ ಊಟಕ್ಕೆ ನೀಡಿದ, ಎಲ್ಲ ತಂಗಳದ ಏನೇನಿತ್ತು ಎಲ್ಲ ನೀಡಿದ. ಸಿದ್ಧಾರೂಢರು ಉಂಡು ಅಲ್ಲೇ ಕಟ್ಟಿ ಮೇಲೆ ಮಲ್ಕೊಂಡ್ರು. ಇಲ್ಲೇ ಮಲ್ಕೊ ಅಂದ. ರಾತ್ರಿ ನೋಡ್ರಿ ನಾಟಕ್ಕಿತ್ತು. ಆ ಒಂದು ನಾಟಕ ಕಂಪ್ನಿ ಒಳಗೆ ಒಬ್ಬವ ಕಂದೀಲ್ ಹಿಡ್ಕೊಂಡು ನಿಂದ್ರವ ಬೇಕಾಗಿದ್ದ. ತಲೆ ಮೇಲೆ ವಜ್ಜ ಕಂದೀಲ್ ರೀ, ಲಾಟನ್ ಹಿಡ್ಕೊಂಡು ನಿಂದಿರ್ಬೇಕು ಅದನ್ನು, ಗ್ಯಾಸ್ ಬತ್ತಿ ಅಂತ ಅದನ್ನು. ಅಂಥದನ್ನು ಹೊರಾಕ ಕರ್ಕೊಂಡು ಹೋದ್ ನೋಡ್ರಿ ಸಿದ್ಧಾರೂಢರನ್ನ. ರಾತ್ರಿ ಎಲ್ಲ ಸಿದ್ಧಾರೂಢರು ಆ ಒಂದು ಕಂದೀಲನ್ನು ಮಶಾಲನ್ನು ಹೊತ್ತ ನಿಂತರು ನೋಡ್ರಿ. ಆವಾಗ ಸಿದ್ಧಾರೂಢರು ವಿಚಾರ ಮಾಡಿದರು ಏನಂದ್ರೆ, ಆತ್ಮನ ಆ ಪ್ರಕಾಶದಲ್ಲಿ ಸರ್ವವೂ ಹೊಳೆದು ತೋರುವಂತೆ ಈ ಮಶಾಲಿಯ ಬೆಳಕಿನಲ್ಲಿ ಈ ನಾಚಿನ ಸಡಗರ ಶೋಭಾಯಮಾನವಾಗಿ ಪ್ರಕಾಶಿಸ್ತೈತಲ್ಲಪ್ಪ ಅಂದ್ರೆ ನೋಡ್ರ, ಅಲ್ಲೂ ವಿಚಾರ ಒಳ್ಳೆಯದನ್ನು ಮಾಡಿದರು. ಇಲ್ಲಿ ಏನಂದ್ರೆ ಜೀವನದೊಳಗೆ ಎಂಥ ಪ್ರಸಂಗ ಬಂದರೂ ಸಹಿತ ಕೆಟ್ಟ ವಿಚಾರ ಮಾಡಬಾರ್ದಂತ, ಚಲೋ ವಿಚಾರನ ಮಾಡ್ಬೇಕ್ರಿ. ಋಣಾತ್ಮಕ ವಿಚಾರಗಳನ್ನು ಮಾಡಬಾರ್ದು, ಧನಾತ್ಮಕ ಪಾಸಿಟಿವ್ ಆಗಿ ತೊಗೋಬೇಕ್ರಿ, ನೆಗೆಟಿವ್ ಆಗಿ ಅದನ್ನು ತೊಗೊಳಬಾರ್ದು. ಅಂದ್ರೆ ಜೀವನ ಸರಳ ಆಕತಿ. ಅವರು ಅಂದರು, ಆತ್ಮನ ಒಂದು ಪ್ರಕಾಶದಿಂದ ಇಡೀ ಜಗತ್ತು ಬೆಳಗತೈತಿ. ನಾ ತಲೆ ಮೇಲೆ ಹೊತ್ತಿರುವಂಥ ಈ ಒಂದು ಹಿಲಾಲ್ ಅಥವಾ ಕಂದೀಲಿನ ಬೆಳಕಿನಿಂದ ಈ ಒಂದು ನಾಚೇನು ನಡೆದೈತಲ್ಲ, ಇದು ಬೆಳಗಿತಲ್ಲ ಅಂತಂದರು. ಗದ್ದಲ, ಕೂಗಾಟ, ಚೀರಾಟ, ತಲೆ ಮೇಲಿನ ಭಾರ ಎಲ್ಲವನ್ನು ಸಹಿತ ಸಿದ್ಧಾರೂಢರು ಏಕಾಗ್ರ ಚಿತ್ತದಿಂದ ಅನುಭವಿಸಿ ಸಮಾಧಿ ಸ್ಥಿತಿ ಒಳಗೆ ಹೋಗಿಬಿಟ್ರು ನೋಡ್ರಿ. ಅಲ್ಲಿನೂ ಸ್ವಲ್ಪ ಏನಾತೇನೋ ಆ ಹಿಲಾಲಿ ಕೆಳಗೆ ಬಿತ್ತು. ಏ ಏನು ಮಾಡಿದೆವು ಅಂತೇಳಿ ಕ್ಯಾರ ಬಂದ ಕ್ಯಾರ ಊಟ ಮಾಡಿಸಿದಂಥ ಆ ಪುಣ್ಯಾತ್ಮ ಸಿದ್ಧಾರೂಢರ ಕಪಾಳಿಗೆ ಹೊಡೆದ ನೋಡ್ರಿ. ಸಿದ್ಧಾರೂಢರು ಅಂದರು, ಇದು ನನ್ನ ಪ್ರಾರಬ್ಧ ಪುರುಷ ಕೊಟ್ಟಂಥ ಪ್ರಸಾದ, ಇದನ್ನು ಅನುಭವಿಸ್ಬೇಕಂದ್ರೆ ಅವರು. ಏ ಬಿಡು, ಅವ ಹುಚ್ಚದಾನ, ಅವನು ಬಿಟ್ಬಿಡ, ಅವನ ಜೋಡಿ ನಿನ್ನೇನು ವ್ಯವಹಾರ ಅಂತ ಹೇಳಿ ಉಳ್ದವ್ರು ಬಿಡಿಸಿದ್ರು. ಅಲ್ಲಿಂದ ಸಿದ್ಧಾರೂಢರು ಮುಂದೆ ಹೋದ್ರ ನೋಡ್ರಿ. ಅಲ್ಲೇ ಮತ್ತೆ ಬೇರೆ ಇದರೊಳಗೆ ಕುಂಡಿರ್ತಿದ್ರು. ಒಂದು ಮಸೀದಿ ಕಟ್ಟಿ ಮೇಲೆ ಹೋಗಿ ಕುಂಡಿರ್ತಿದ್ರು. ಅಲ್ಲೇ ಇದ್ದಂಥ ಸೀತಾಫಲಗಳನ್ನು ಹರಿದು ತಿಂತಿದ್ರು.
ಆವಾಗ ಸೀತಾಫಲ ತಿನ್ಕೊಂತ ಇದ್ದಿದ್ರು. ಅಲ್ಲಿ ಅಡ್ಡಾಡುವಂಥ ಹೆಣ್ಮಕ್ಳು ಕೆಲವು ಜನ ಅಂತಿದ್ರು, ಯಾರೋ ಒಬ್ಬ ದೊಡ್ಡ ಜ್ಞಾನಿ ಇರಬೇಕಂತ ಅನಿಸ್ತೈತಂತ ಕೆಲವು ಮಂದಿ ಅಂತಿದ್ರು. ಇವ ಹುಚ್ಚಿರ್ಬೇಕಂತೇಳಿ ಕೆಲವು ಮಂದಿ ಅಂತಿದ್ರು. ಇವನ ಪ್ರಾರಬ್ಧ ನೋಡ್ರಿ, ಮುಖದಲ್ಲಿ ಎಂಥ ರಾಜಕಳೆ ಐತಿ, ಆದರೆ ಭಿಕ್ಷುಕನ ವೇಷ ಮಾತ್ರ ತಪ್ಪಿಲ್ಲ, ಇವನ ಪ್ರಾರಬ್ಧನ ಕೆಟ್ಟೈತಿ ಪಾಪ ಅಂತೇಳಿ ಕೆಲವು ಮಂದಿ ಅಂತಿದ್ರಂತ. ಗಟ್ಟಿಯಾಗಿ ಒಬ್ರಿಗೊಬ್ಬರ ಮಾತಾಡಿಕೊಂಡು ಹೋಗೋದನ್ನು ಸಿದ್ಧಾರೂಢರು ನೋಡಿ ತಮ್ಮ ಸಂಚಾರ ಕಾಲದೊಳಗೆ ಶ್ರೀಶೈಲದ ಹತ್ತಿರ ಇರುವಂಥ ಬದ್ವೇಲಿ ಅನ್ನುವಂಥ ಗ್ರಾಮದೊಳಗೆ ನಡೆದಂಥ ಪ್ರಸಂಗವನ್ನು ನೆನಪು ಮಾಡಿಕೊಂಡ್ರು. ಏನಂದ್ರೆ, ಒಂದು ದಿವಸ ಆ ಬದ್ವೇಲಿ ಹೊರವಲಯದೊಳಗೆ ಒಂದು ಮಾರುತಿ ಗುಡಿ, ಆ ಮಾರುತಿ ಗುಡಿಯೊಳಗೆ ಧ್ಯಾನಸ್ಥರಾಗಿ ಕುಳಿತಾರೆ. ಅದು ನಿರ್ಜನ ಪ್ರದೇಶ, ಅವರ ಏಕಾಂತಕ್ಕೆ ಅನುಕೂಲ ಆಕತ್ತಂತ ಹೇಳ್ತಾರೆ. ಎಷ್ಟೋ ಹೊತ್ತ ಅಲ್ಲೇ ಸಮಾಧಿ ಸ್ಥಿತಿ ಒಳಗೆ ಕುಂತಿದ್ರು. ಮಧ್ಯರಾತ್ರಿ ಕಳೆದರೂ ಸಹಿತ ಸಿದ್ಧರ ಸಮಾಧಿ ಸ್ಥಿತಿ ಹೋಗಿರ್ಕಿಲ್ಲ. ಊರೆಲ್ಲ ಸುತ್ತಿ ಬಂದಂಥ ಕಾವಲುಗಾರ ಮಾರುತಿ ಮಂದಿರಕ್ಕೆ ಬಂದ. ಚಿಲುಮೆ ಸೇದಬೇಕಂತೇಳಿ ಕಡ್ಡಿಗೀರಿದ. ಕಡ್ಡಿ ಬೆಳಕಿನೊಳಗೆ ಯಾರೋ ಕುಂತಂಗೆ ಗೊತ್ತಾತವು. ಮನುಷ್ಯನ ಆಕೃತಿ ಕಂಡಿತು. ಸ್ವಲ್ಪ ಹೆದರಿದ. ಆದ್ರೂ ಸಹಿತ ಯಾರೋ ಅದಾರಂತ ತಿಳಿದು ಯಾರವರಂತ ಕೂಗಿದ. ಪ್ರಶ್ನೆಗೆ ಉತ್ತರ ಇಲ್ಲ, ಯಾಕಂದ್ರೆ ಸಿದ್ಧಾರೂಢರು ಧ್ಯಾನಸ್ಥರಾಗಿ ಕುಂತಾರ, ಸಮಾಧಿ ಒಳಗದಾರ. ಆವಾಗ ದೂರಿಂದ ಒಂದು ಗೂಗಿ ಗುಕ್ ಗುಕ್ ಅಂತಿತ್ತದ. ಆವಾಗ ಮತ್ತಷ್ಟು ಹೆದರಿದ. ಏ ಕಳ್ಳ ಸೋಗ ಹಾಕ್ಕೊಂಡು ಕುಂತೀನ, ನಿನ್ನ ಆಟ ನಂದು ಮುಂದೆ ನಡೆಸ್ತಿ, ತಡಿ ಕೇಳ್ತೇನೆ ನೀನು ಹೆಂಗೆ ನೋಡಂಕೆ ಅಂತ ಹೇಳಿಕಾರ ಆ ಕಾವಲುಗಾರ ಎದ್ದು ಬಂದು ಸಿದ್ಧಾರೂಢರನ್ನ ಜಾಡಿಸಿ ಒದ್ದ ನೋಡ್ರಿ. ಸಿದ್ಧಾರೂಢರು ನೆಲಕ್ಕೆ ಬಿದ್ದು ಉರುಳಿದರು, ನಗಾಕತ್ತರು. ಹೊಡೆದ್ರೆ ನಗತೀಯನ ಅಂತ ಹೇಳಿಕಾರ ತಿಳಿದ ರೌದ್ರ ರೂಪ ತಾಳೆ ಭಯಂಕರ ಒಂದು ಹೊಡೆತಗಳನ್ನು ಸಿದ್ಧಾರೂಢರಿಗೆ ಹಾಕಕತ್ತ. ಸಿದ್ಧಾರೂಢರು ಎಷ್ಟು ಹೊಡೆದರೂ ಸಹಿತ ಅವರೇನು ನೀ ಹೊಡಿಬೇಡ ಅನ್ನಲಿಲ್ಲ, ಅಳಲಿಲ್ಲ, ಚೀರಲಿಲ್ಲ. ಇದು ನನ್ನ ಪ್ರಾರಬ್ಧಪ್ಪ ಅಂತೇಳಿ ಕರೆ ಸಿದ್ಧಾರೂಢರು ಸುಮ್ಮನೆ ಅನುಭವಿಸಿದರು. ಆವಾಗ ಪಾಪಿ ಸ್ವರ್ಗದೊಳಗಿದ್ದರೂ ಸಹಿತ ನರಕನ ಅಂತ, ಶಿವಯೋಗಿ ನರಕದೊಳಗಿದ್ರೂ ಸಹಿತ ಕೈಲಾಸನ ಅನ್ನೋರು ಹಂಗೆ ಸಿದ್ಧಾರೂಢರು ಅನುಭವಿಸಿದರು. ಆ ಕಾವಲುಗಾರ ಸಿದ್ಧಾರೂಢರನ್ನ ಎಳ್ಕೊಂಡು ಹೋಗಿ ಒಂದು ಕೈದಿಗಳ ಕೋಣೆ ಒಳಗೆ ಹಾಕಿಬಿಟ್ಟ, ಕತ್ತಲ ಕೋಣೆಯೊಳಗೆ. ಸಿದ್ಧಾರೂಢರು ನಕ್ಕರು. ಬೆಳಿಗ್ಗೆದ್ದು ಕೋತ್ವಾಲ ಬಂದ.
ಆವಾಗೂ ಸಿದ್ಧಾರೂಢರು ಮಾತಾಡಲಿಲ್ಲ. 3 ದಿವಸ ಇಲ್ಲೇ ಇಡ್ರಂದ್ರು. 3 ದಿವಸ ಹಗಲಿ ರಾತ್ರಿ ಸಿದ್ಧಾರೂಢರನ್ನ ಕತ್ತಲು ಕೋಣೆ ಒಳಗನ ಇಟ್ಟರು. ಕೋತ್ವಾಲ 3 ದಿನ ಬಿಟ್ಟು ಹೊಳ್ಳಿ ಬಂದ. ಆವಾಗ ನೋಡಿದ್ರು, ಯಾರು ನೀ ಅಂತ ಕೇಳಿದರು. ಮತ್ತು ಸಿದ್ಧಾರೂಢರು ಏನೂ ಹೇಳಲಿಲ್ಲ. ಪದ್ಮರಾಗದ ಮೌನ ಆ ಕಗ್ಗಲ್ಲನ್ನು ಮತ್ತಿಷ್ಟು ಕೆರಳಿಸ್ತಂತ ನೋಡ್ರಿ. ಕಗ್ಗಲ್ಲಿನ ಕೋತ್ವಾಲ ಅವ ಏನು ಮಾಡಿದ ಅಂತಂದ್ರೆ, ಇವನಿಗೆ 11 ಚಡಿ ಏಟುಗಳನ್ನು ಕೊಡ್ರಿ ಅಂತ ಅಂದ. ಆವಾಗ ಚಡಿ ಏಟನ್ನು ಕೊಡ್ತಿದ್ರು. ಒಂದು ಚಡಿ ಏಟಿಗೆ ಶಿವಾರ್ಪಣಮಸ್ತು, ಎರಡನೇ ಚಡಿ ಏಟಕ್ಕೆ ಶಿವಾರ್ಪಣಮಸ್ತು, ಮೂರನೇ ಚಡಿ ಏಟಿಗೆ ಶಿವಾರ್ಪಣಮಸ್ತು ಅಂತನ ಸಿದ್ಧಾರೂಢರು ಅಂತಿದ್ರು. 11 ಪೆಟ್ಟು ಹೊಡೆದ್ರಿ. ಅಷ್ಟಾದರೂ ಸಹಿತ ಸಿದ್ಧಾರೂಢರು ಶಿವಾರ್ಪಣಮಸ್ತು ಶಿವಾರ್ಪಣಮಸ್ತು ಅಂತಿದ್ರಂತ. ಅಲ್ಲಿ ಒಬ್ಬ ಬ್ರಾಹ್ಮಣರು ದಾಟಿ ಹೊಂಟಿದ್ರು. ಸಿದ್ಧಾರೂಢರನ್ನ ಹೆಂಗೆ ಹೊಡಿತಾರೋ ಹಂಗೆ ಶಿವಾರ್ಪಣಮಸ್ತು ಶಿವಾರ್ಪಣಮಸ್ತು, ಓಂ ನಮಃ ಶಿವಾಯ್ ಓಂ ನಮಃ ಶಿವಾಯ್ ಅಂತಿದ್ರು. ಬಯಸಿ ಬಂದಿದ್ದು ಅಂಗಭೋಗ, ಅಂಗಭೋಗ ಅನರ್ಪಿತ, ಬಯಸದೇ ಬಂದದ್ದು ಲಿಂಗಭೋಗ, ಲಿಂಗಭೋಗ ಪ್ರಸಾದ. ಬೇಕೆನ್ನುವುದು ಕಾಯಗುಣ, ಬೇಡವೆಂಬುದು ವೈರಾಗ್ಯ ಅನ್ನೋರು ಹಂಗೆ ಸಿದ್ಧಾರೂಢರು ಏನು ಬಂದರೂ ಸಹಿತ ಇದು ನಂದಲ್ಲ ಅಂತೇಳಿಕಾರ ನಿರ್ವಿಕಲ್ಪ ಸಮಾಧಿಸ್ಥರಾಗಿ ಉಳಿದು ಬಿಟ್ರು ನೋಡ್ರಿ. ಆವಾಗ ಆ ಬ್ರಾಹ್ಮಣಗೆ ಕಣ್ಣೀರು ಬಂದು ನೋಡ್ರಿ. ಆ ಬ್ರಾಹ್ಮಣಂದ ಅಲ್ಲಿ ಊರಾಗ ನಡೀತಿತ್ತು. ಆವಾಗ ಆ ಕೋತ್ವಾಲಗೆ ಹೋಗಿ ಹೇಳ್ತಾರೆ ಬ್ರಾಹ್ಮಣ, ಇವನನ್ನು ಬಿಟ್ಟು ಬಿಡ್ರಿ, ಮಹಾತ್ಮನಿದ್ದಾನ, ನಮ್ಮ ಮನೆಗೆ ನಾ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದರು. ಆವಾಗ ಕೋತ್ವಾಲ್ ಬಿಟ್ಟು ಕೊಟ್ಟ. ಆ ಬ್ರಾಹ್ಮಣ ಸಿದ್ಧಾರೂಢರನ್ನು ತಮ್ಮ ಮನೆಗೆ ಕರ್ಕೊಂಡು ಹೋಗಿ ಅವರನ್ನು ಅಭ್ಯಂಗ ಸ್ನಾನ ಮಾಡಿಸಿ, ಪಂಚಪಕ್ವಾನಗಳನ್ನು ಮಾಡಿಸಿ, ಅವರಿಗೆ ಹೊಟ್ಟೆತುಂಬ ಉಣಿಸಿ, ಸದ್ಗುರುನಾಥ, ಇದೆಂಥ ಪ್ರಾರಬ್ಧ ಪಾಯಪ್ಪ ನಿಂದು, ಯಾಕೆ ಇದನ್ನು ಇಷ್ಟೊಂದು ಆನಂದದಿಂದ ಅನುಭವಿಸಿದಿ ತಂದೆ ಅಂತ ಬ್ರಾಹ್ಮಣ ಪುಣ್ಯಾತ್ಮ ಕೇಳಿದ. ಆವಾಗ ಸಿದ್ಧಾರೂಢರು ಹೇಳ್ತಾರೆ, ಇದು ನನ್ನ ಪ್ರಾರಬ್ಧ ಪುರುಷ ಪರಮಾತ್ಮ ಕೊಟ್ಟಂಥ ಪ್ರಸಾದ ಬಿಡಪ್ಪ ಅಂತ ಹೇಳಿಕಾರ ಸಿದ್ಧಾರೂಢರ ನಕ್ರಂತ ನೋಡ್ರಿ. ಆವಾಗ ಅದನ್ನು ನೆನೆಸ್ಕೊಂಡ್ರು ಸಿದ್ಧಾರೂಢರು ವಿಜಯಪುರದೊಳಗೆ. ಆ ಒಂದು ಶ್ರೀಶೈಲದ ಹತ್ತಿರ ಆಂಧ್ರ ಪ್ರದೇಶದಲ್ಲಿ ನಡೆದಂಥ ಘಟನೆಗಿಂತಲೂ ಇದೇನು ಕೆಟ್ಟಲ್ಲಲ್ಲ ಅಂತ ಹೇಳ್ಕಾರ ಮತ್ತು ಮನಸ್ಸಿಗೆ ಸಂತೋಷನ ಪಡ್ಕೊಂಡ್ರು. ವಿಜಯಪುರದೊಳಗೆ ಮೊಹರಂ ನಡೆದಿತ್ತು. ಕೆಲವು ಜನ ದುಷ್ಟರು ಏನು ಮಾಡಿದ್ರಂದ್ರೆ, ಒಂದು ಚಕಡಿ ನಗ ತಂದು ನಗದ ಮೇಲೆ ಸಿದ್ಧಾರೂಢರನ್ನು ಕುಂಡ್ರಿಸಿ ಊರು ತುಂಬ ಮೆರವಣಿಗೆ ಮಾಡ್ತಿದ್ರಂತ ನೋಡ್ರಿ. ಆವಾಗ ಸಿದ್ಧಾರೂಢರು ಕೆಳಗೆ ಜಾರಿ ಬೀಳ್ತಿದ್ರು, ಮತ್ತೆ ಮ್ಯಾಲೆ ಹತ್ತಿ ಕುಂಡ್ರಸ್ತಿದ್ರು ಅವ್ರನ್ನ. ಅವರ ತೊಡಿಯೆಲ್ಲ ಕೆತ್ತಿ ಬೊಬ್ಬೆಗಳೆದ್ದು ಗುಳ್ಳೆದ್ದು. ಅಷ್ಟಾದರೂ ಸಹಿತ ಅವ್ರು ಏನು ಮಾಡಿದ್ರಂದ್ರೆ ಆನಂದದಿಂದನ ಅನುಭವಿಸ್ತಿದ್ರಂತ. ಕುಂತವನು ಪರಮಾತ್ಮ, ಹೊತ್ತವನು ಪರಮಾತ್ಮ, ಸಂತೋಷ ಪಡುವವನು ಪರಮಾತ್ಮ, ದುಃಖ ಪಡುವವನು ಪರಮಾತ್ಮನಪ್ಪ ಅಂತ ಹೇಳಿಕಾರ ಸಿದ್ಧಾರೂಢರು ಆನಂದನ ಪಟ್ರಂತ ನೋಡ್ರಿ. ಒಬ್ಬ ರತ್ನ ಖಚಿತ ಸಿಂಹಾಸನದ ಮೇಲೆ ಕುಂತಂಥ ರಾಜ ಅನುಭವಿಸಲಾರ್ದಂಥ ಆನಂದವನ್ನು ಚಕಡಿ ನಗದ ಮೇಲೆ ಕುಂತ ಅನುಭವಿಸಿದಂಥ ಪುಣ್ಯಾತ್ಮರು ಯಾರು ಇದ್ದರೆ ನಮ್ಮಪ್ಪ ಸಿದ್ಧಾರೂಢರು ನೋಡ್ರಿ. ಸಿದ್ಧಾರೂಢರನ್ನ ಕೆಳಗೆ ಇಳಿಸ್ತಾರೆ, ಎಲ್ಲ ಮುಗಿಸಿ ಎಲ್ಲ ರೊಕ್ಕ ತೊಗೊಂಡು ಓಡಿ ಹೋದರು. ಅವರಿಗೆ ನಡೆಯಾಕ ಬರದಂಗೆ ಆತಂತ ನೋಡ್ರಿ, ಕಾಲು ಬಾತಕರ ತೆವಳ್ಕೊಂತ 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 ಸಿದ್ಧಾರೂಢರು ಮಸೀದಿ ಕಟ್ಟಿ ಮೇಲೆ ಬಂದು ಕುಂತರು. ಅವಾಗ ಹೇಳ್ತಾರೆ, ಕ್ಷಾಂತಿ ಕ್ಷಮಾ ತಿತಿಕ್ಷಾಚ ಅನ್ನೋರಂಗೆ ನರಶ್ಯಾಭರಣಂ ರೂಪಂ, ರೂಪಶ್ಯಾಭರಣಂ ಗುಣಂ, ಗುಣಶ್ಯಾಭರಣಂ ಜ್ಞಾನಂ, ಜ್ಞಾನಶ್ಯಾಭರಣಂ ಕ್ಷಮಾ ಅನ್ನೋರ ಹಂಗೆ ಮನುಷ್ಯನಿಗೆ ರೂಪ ಐತಲ್ಲ ಅದು ಬಹಳ ಶೋಭಾಯಮಾನ ಅಂತ. ಬರೀ ಮನುಷ್ಯ ಆಗಬಾರ್ದು, ಸುಂದರವಾದಂಥ ಮನುಷ್ಯ. ಹಂಗಾರ ಆ ಸುಂದರ ಮನುಷ್ಯನಿಗೆ ಗುಣ ಅನ್ನೋದಿದ್ದರೆ ಇನ್ನೂ ಭಾಳ ಚಲೋ. ಸುಂದರವಾದ ಮನುಷ್ಯ ಒಳ್ಳೆಯ ಗುಣ ಇದ್ದರೂ ಸಹಿತ ಅವನಿಗೆ ಜ್ಞಾನ ಇತ್ತಂದ್ರೆ ಇನ್ನೂ ಸಾರ್ಥಕತೆ. ಸುಂದರವಾದಂಥ ರೂಪ ಐತಿ, ಒಳ್ಳೆಯ ಗುಣ ಐತಿ, ಮತ್ತು ಜ್ಞಾನ ಐತಿ, ಅದರ ಜೊತೆಗೆ ಕ್ಷಮಾ ಅನ್ನುವಂಥ ಒಂದು ಗುಣ ಇತ್ತಪ್ಪ ಅಂದರೆ ಇನ್ನೂ ಶ್ರೇಷ್ಠ ಅನ್ನೋರಂಗೆ ಸಿದ್ಧಾರೂಢರು ರೂಪವಂತರಿದ್ದರು, ಸಿದ್ಧಾರೂಢರು ಗುಣವಂತರಿದ್ದರು, ಸಿದ್ಧಾರೂಢರು ಜ್ಞಾನವಂತರಿದ್ದರು, ಸಿದ್ಧಾರೂಢರು ಕ್ಷಮಾವಂತರಿದ್ದರು ಅನ್ನೋರಂಗೆ ಸಿದ್ಧಾರೂಢಪ್ಪಗಳು ಅಲ್ಲಿ ಆನಂದವನ್ನು ಪಟ್ಟು ಮನುಷ್ಯನೊಳಗಂತಾರ, ನೋಡು, ಇದು ದೇಹ ಒಂದೇ ಕಡೆ ಕುಂಡ್ರತಿರ್ಕಿಲ್ಲ, ಏಕಾಗ್ರತೆಯನ್ನು ಸಾಧಿಸ್ಲಿಕ್ಕೆ ಆಕ್ಕಿರ್ಕಿಲ್ಲ. ಅದಕ್ಕಾಗಿ ಪರಮಾತ್ಮ ನನ್ನ ತೊಡೆಗಳಿಗೆ ನೋವನ್ನು ಮಾಡಿ ನಡೆಯಾಕೆ ಬರ್ದಂಗೆ ಮಾಡಿ ನನ್ನ ಮೇಲೆ ಉಪಕಾರನ ಮಾಡಿದ ನಾವು. ಅದಕ್ಕಾಗಿ ಆ ಪರಮಾತ್ಮನನ್ನು ನಾ ಎಂದೂ ಮರಿಬಾರದು ಅಂತ ಹೇಳಿಕಾರ ಆನಂದವನ್ನು ಅನುಭವಿಸಿದಂಥ ಪುಣ್ಯಾತ್ಮ ನಮ್ಮಪ್ಪ ಸಿದ್ಧಾರೂಢ. ಅಂತಹ ಪುಣ್ಯಾತ್ಮನ ಶ್ರೀಚರಣಗಳಿಗೆ ಅನಂತ ಕೋಟಿ ದೀರ್ಘದಂಡ ನಮಸ್ಕಾರಗಳನ್ನು ಸಲ್ಲಿಸಿ ನನ್ನ ಮಾತಿಗೆ ವಿರಾಮ ಕೊಡ್ತೇನೆ.